ಎಲ್ಲರಿಗೂ ನಮಸ್ಕಾರ. ಈ ಹಿಂದಿನ ಕ್ಲಾಸಲ್ಲಿ ನಾವು ನ್ಯೂಟನನ ಚಲನೆಯ ಒಂದನೇ ನಿಯಮನ ಅಭ್ಯಾಸ ಮಾಡಿದ್ವಿ. ಈಗ ಅದನ್ನು ನೆನಪು ಮಾಡಿಕೊಡಿ. ಒಂದು ಕಾಯದ ಮೇಲೆ ಬಲ ಪ್ರಯೋಗವಾಗದ ಹೊರತು ಕಾಯವು ನಿಶ್ಚಲ ಸ್ಥಿತಿಯಲ್ಲಿ ಇರುತ್ತದೆ, ಅಥವಾ ಒಂದು ವೇಳೆ ಆ ಕಾಯವು ಚಲನೆಯಲ್ಲಿದ್ದರೆ ಅದು ಬಲ ಪ್ರಯೋಗವಾಗದ ಹೊರತು ಚಲನೆಯಲ್ಲಿಯೇ ಮುಂದುವರಿಯುತ್ತದೆ ಅಂತಕ್ಕಂಥದ್ದನ್ನು ಕಲಿತೀವಿ. ಇವತ್ತು ನಾವು newton ಚಲನೆಯ ಎರಡನೇ ನಿಯಮವನ್ನು ಅಭ್ಯಾಸ ಮಾಡೋಣ. ಮೊದಲಿಗೆ ಎರಡನೇ ನಿಯಮ ಏನಂತ ಹೇಳತ್ತಪ್ಪ ಅಂತಂದ್ರೆ, ಒಂದು ಕಾಯದ ವೇಗೋತ್ಕರ್ಷವು ಅದರ ಮೇಲೆ ಪ್ರಯೋಗವಾಗುವ ಅಸಂತುಲಿತ ಬಲಕ್ಕೆ ನೇರಾನುಪಾತದಲ್ಲಿರುತ್ತದೆ ಮತ್ತು ಆ ಒಂದು ಕಾಯದ ದ್ರವ್ಯರಾಶಿಗೆ ವಿಲೋಮಾನುಪಾತದಲ್ಲಿರುತ್ತದೆ. ಅಂದರೆ acceleration A is directly proportional to the net force acted upon it and it is inversely proportional to the mass of the object. ಅಂತಂದರೆ ನಾವು ಇದನ್ನು ಗಣಿತೀಯ ಸೂತ್ರದ ಹೇಳಬೇಕಾಗಿತ್ತಪ್ಪ ಅಂತಂದ್ರೆ A is equal to F by M ಅಂತ ಹೇಳ್ತೀವಿ. A is equal to F by M. So ಇದನ್ನು ನಾವು ಮತ್ತೆ force ಫಾರ್ಮುಲಾಗೆ ಅಪ್ಲೈ ಮಾಡಿದಾಗ F is equal to M into A ಅಂತ ಆಗುತ್ತೆ. ಇದು ನಿಯಮವನ್ನು ಅರ್ಥ ಮಾಡ್ಕೋಬೇಕಂತಂದ್ರೆ ಒಂದು ಎಕ್ಸಾಂಪಲ್ನ ನೋಡೋಣ ಅಂತ. ಒಟ್ಟಾಗಿ ನಿಯಮ ಏನು ಹೇಳ್ತೈತಿ ಅಂತಂದ್ರೆ, ಒಂದು ಕಾಯದ ವೇಗೋತ್ಕರ್ಷ ಅದರ ಮೇಲೆ ಉಂಟಾಗ್ತಕ್ಕಂತಹ ಬಲಕ್ಕೆ, ಅಸಂತುಲಿತ ಬಲಕ್ಕೆ ಅಥವಾ ನಿವ್ವಳ ಬಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಅಂತಂದ್ರೆ ಬಲ ಎಷ್ಟು ಹೆಚ್ಚಿಗೆ ಆಗುತ್ತೋ ಅಷ್ಟು ವೇಗೋತ್ಕರ್ಷ ಹೆಚ್ಚಿಗೆ ಆಗುತ್ತೆ. ಆಮೇಲೆ ಬಲ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ವೇಗೋತ್ಕರ್ಷ ಕಡಿಮೆ ಆಗುತ್ತೆ. ಆಮೇಲೆ ಮತ್ತೊಂದು ಏನು ಪಾಯಿಂಟಪ್ಪ ಅಂತಂದ್ರೆ, ಆ ಒಂದು ಕಾಯದ ವೇಗೋತ್ಕರ್ಷವು ಆ ಕಾಯದ ದ್ರವ್ಯರಾಶಿಗೆ ವಿಲೋಮಾನುಪಾತನಾಗಿರುತ್ತೆ. ಅಂದ್ರೆ ಆ ಒಂದು ಕಾಯದ ರಾಶಿ ಹೆಚ್ಚಾದಂತೆ ಏನಾಗ್ಬೋದಪ್ಪ ಅಂತಂದ್ರೆ ಆ ಒಂದು ಕಾಯದ ವೇಗೋತ್ಕರ್ಷ ಕಡಿಮೆ ಆಗ್ಬೋದು. ಯಾವ ರೀತಿ ಕಾಯದ ದ್ರವ್ಯರಾಶಿ ಹೆಚ್ಚಿರುತ್ತೋ ಅದೇ ಒಂದು ಮಾದರಿಯಲ್ಲಿ ಕಾಯದ ವೇಗೋತ್ಕರ್ಷನೂ ಕೂಡ ಕಡಿಮೆ ಆಗುತ್ತೆ. ಹೀಗಾಗಿ ನಾವಲ್ಲಿ ಈ ಉದಾಹರಣೆಗಾಗಿ 2 kg ಮತ್ತು 4 kg ಇರ್ತಕ್ಕಂಥ ಎರಡು ವಸ್ತುಗಳ ಮೇಲೆ 10 newton ಬಲವನ್ನು ಪ್ರಯೋಗ ಮಾಡಿವಂತ ಅರ್ಥ ಮಾಡ್ಕೊಳ್ಳೋಣ. ಒಂದು ಕಾಯದ ದ್ರವ್ಯರಾಶಿ 2 kg ಇದೆ, ಇನ್ನೊಂದು ಕಾಯದ ದ್ರವ್ಯರಾಶಿ 4 kg ಇದೆ. ನಾವು 10 newton ಎರಡೂ ಕಾಯಗಳ ಮೇಲೆ 10 newton ಬಲವನ್ನು ಪ್ರಯೋಗ ಮಾಡಿದಾಗ ಯಾವ ಕಾಯ ಅತಿ ಹೆಚ್ಚಿನ ವೇಗೋತ್ಕರ್ಷವನ್ನು ಪಡೆದುಕೊಳ್ಳಬಹುದು? ಕರೆಕ್ಟ್, 2 kg ಇರತಕ್ಕಂಥ ಕಾಯ 4 kgಯ ವಸ್ತುವಿಗಿಂತನೂ ಹೆಚ್ಚು ವೇಗೋತ್ಕರ್ಷವನ್ನು ಪಡೆದುಕೊಳ್ತೀವಿ. ಇದಕ್ಕಿಂತ ಇನ್ನೂ ಸ್ವಲ್ಪ ಸರಳ ಆಗಿರ್ತಕ್ಕಂಥದ್ದು ಒಂದು ನಾವು ಆ್ಯಕ್ಟಿವಿಟಿನೇ ನೋಡೋಣ ಅಂತ. ಇಲ್ಲೊಂದು ಕೇರಮ್ ಇದೆ. ಈ ಕೇರಮ್ ಕಾಯಿನಿಗೆ ನಾನು ಸ್ಟ್ರೈಕರ್ ಮುಖಾಂತರ ಸ್ಟ್ರೈಕ್ ಮಾಡ್ತಾ ಇದ್ದೀನಿ. ನಾನು ಮೀಡಿಯಂ ಫೋರ್ಸನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನಾನು ಫೋರ್ಸನ್ನು ಅಪ್ಲೈ ಮಾಡಿದ ತಕ್ಷಣ ಕಾಯಿನು ಫಾಸ್ಟಾಗಿ ಮೂವ್ ಆಯಿತು. ಈಗ ನಾನು ಸ್ವಲ್ಪ ಕಡಿಮೆ ಪ್ರಮಾಣದ ಬಲವನ್ನು ಇದರ ಮೇಲೆ ಅಪ್ಲೈ ಮಾಡ್ತೀನಿ, ನೋಡ್ಬೋದು ನೀವು.
ನಾನಿಲ್ಲಿ ಬಲವನ್ನು ಕಡಿಮೆ ಪ್ರಮಾಣದಲ್ಲಿ ಬಲವನ್ನು ಪ್ರಯೋಗ ಮಾಡಿದೆ. ನಾನು ಬಲದ ಪ್ರಮಾಣವನ್ನು ಕಡಿಮೆ ಮಾಡಿದೆ. ಸೊ ಕಾಯಿನ್ ಚಲಿಸಿರ್ತಕ್ಕಂಥ ಅದು ಕಾಯಿನ್ ಪಡ್ಕೊಂಡಿರ್ತಕ್ಕಂಥ ವೇಗೋತ್ಕರ್ಷ ಕೂಡ ಕಡಿಮೆ ಇದೆ. ನಾನು ಇದೇ ಕಾಯಿನಿಗೆ ಹೆಚ್ಚಿನ ಬಲ ಪ್ರಯೋಗ ಮಾಡಿದಾಗ ಏನಾಗ್ಬೋದು? ಇದು ಕಾಯಿನು ಈ ರೀತಿ ಫಾಸ್ಟಾಗಿ ಮೂವ್ ಆಗುತ್ತೆ. ಸೊ ರಾಶಿ ಕಡಿಮೆ ಇದ್ದಾಗ ಏನಾಗುತ್ತಪ್ಪ ಅಂತಂದ್ರೆ ಹೆಚ್ಚು ರಾಶಿ ಇರತಕ್ಕಂತಹ ಕಾಯ ಕಡಿಮೆ ವೇಗೋತ್ಕರ್ಷವನ್ನು ಪಡೆದುಕೊಳ್ತೈತಿ. ಸೊ ಇಲ್ಲಿ ಇನ್ನೊಂದು ಪದ ಬರುತ್ತೆ, ಸಂವೇಗ ಅಂತೇಳಿ. ಸಂವೇಗ ಅಂತಂತಂದ್ರೆ ಒಂದು ಕಾಯದ ದ್ರವ್ಯರಾಶಿ ಮತ್ತು ಅದರ ವೇಗವನ್ನು ಗುಣಾಕಾರ ಮಾಡಿದಾಗ ನಾವು ಅದಕ್ಕೆ ಸಂವೇಗ ಅಂತ ಕರಿತೀವಿ. Momentum P is equal to m into v ಅಂತ ಬರುತ್ತೆ. ಸೊ ಈ ಒಂದು ಸಂವೇಗದಲ್ಲಿ ಉಂಟಾಗ್ತಕ್ಕಂತಹ ಬದಲಾವಣೆಯ ದರ, ಈ ಸಂವೇಗದಲ್ಲಿ ಉಂಟಾಗ್ತಕ್ಕಂತಹ ಬದಲಾವಣೆಯ ದರವನ್ನು ನಾವು ಒಂದು ಬಲ ಅಂತಲೂ ಕೂಡ ಕರಿತೀವಿ.